ಪರಿಹಾರ ಮಾರ್ಗ ಯೂಟ್ಯೂಬ್ ಚಾನಲ್ನ ಮನಿ ಮಾರ್ಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮನಿ ಪರಿಹಾರ ಮಾರ್ಗದ್ದೇ ಮನಿ ಮಾರ್ಗ ಇನ್ನೊಂದು ಚಾನಲ್ಲು ಎಕ್ಸ್ಕ್ಲೂಸಿವ್ ಆಗಿ ಒಂದು ಕನ್ನಡಿಗರಿಗೋಸ್ಕರ stock market ಜ್ಞಾನ ವೃದ್ಧಿಗೋಸ್ಕರ ಮಾಡಿರುವಂಥ ಚಾನಲ್ಲು. ರೀಸೆಂಟಾಗಿ ವಯನಾಡು ಕ್ಷೇತ್ರದಲ್ಲಿ ಒಂದು ರಾಹುಲ್ ಗಾಂಧಿಯವರು ನಮ್ಮ ನಾಮಿನೇಷನ್ ನಾಮಪತ್ರವನ್ನು ಸಲ್ಲಿಸಬೇಕಾದ್ರೆ ತಮ್ಮ ಆಸ್ತಿ ವಿವರ ಜೊತೆ ಶೇರ್ ಮಾರ್ಕೆಟ್ ವಿವರ ದಾಖಲೆಗಳು, ಮೀನ್ಸ್ ಅವರ ಶೇರ್ ಹೂಡಿಕೆಗಳು ಎಷ್ಟಿದೆ ಅಂತ ಟೋಟಲ್ ಆಗಿ ಅರೌಂಡ್ 4.4 + 3.8, ಅಲ್ಲೊಂದು 15 lakhs, so more than 9 lakhs, 9 crores sorry, ಈ ಥರ ಒಂದು ಮಾಹಿತಿ ಕೊಟ್ಟಿದ್ದರು. ಈ ರೀತಿಯಾಗಿ ಅದು ಎಷ್ಟು ವರ್ಷದ್ದು ಅಂತ ನಾನು ಸರಿಯಾಗಿ ಗಮನಿಸಲಿಲ್ಲ. ಮುಖ್ಯವಾಗಿ ಇಲ್ಲೇನಾಗ್ತಿದೆ, ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಇವ್ರ ಪೋರ್ಟ್ಫೋಲಿಯೋದಲ್ಲಿರೋ ಮುಖ್ಯವಾದ ಈಕ್ವಿಟಿ ಸ್ಟಾಕ್ಸ್ಗಳು ಆಲ್ಮೋಸ್ಟ್ 24 ಸ್ಟಾಕ್ಸ್ ಕಾಣಿಸ್ತಾ ಇದೆ ನಿಮಗೆ ನಿಮ್ಮ ಮುಂದೆ. ಸೊ ಅದು ಎಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದೆ, ಹೇಗಿದೆ ಕಳೆದ 5 ವರ್ಷದ್ದು ಅಂತ ಮಾತ್ರ ತೊಗೊಳ್ತಾ ಇದ್ದೀನಿ ಈಗ. ಸೊ ನೀವು ಅದ್ರ ಮೇಲೆ ಹೂಡಿಕೆ ಮಾಡ್ಬೋದಾ ಇಲ್ವಾ ಅಂತ ತಿಳಿಸ್ಲಿಕ್ಕೋಸ್ಕರ ಈ ವಿಡಿಯೋ ಮಾಡ್ತಿರೋವಂಥದ್ದು. ಮುಖ್ಯವಾಗಿ ಕಾಂಗ್ರೆಸ್ ಕಾರ್ಯಕರ್ತರಿರ್ಬೋದು, ರಾಹುಲ್ ಗಾಂಧಿ ಅವರ ಅಭಿಮಾನಿಗಳಿರ್ಬೋದು, ಅವರೆಲ್ಲ ಈ ಥರ ವಿಡಿಯೋಗಳನ್ನ ತುಂಬ ಖುಷಿಯ ನೋಡ್ತಾ ಇರ್ತಾರೆ. ಕಾರಣ ಏನಂದರೆ ತಮ್ಮ ನಾಯಕರು ಸರಿ ದಾರಿಯಲ್ಲಿದ್ದಾರೋ ಇಲ್ವೋ, ಸಾಧ್ಯವಾದರೆ ರಾಹುಲ್ ಗಾಂಧಿ ಅಥವಾ ತತ್ಸಂಬಂಧ ಯಾರೋ ಫೈನಾನ್ಸ್ ಏನು ನೋಡ್ಕೊತಿದ್ದಾರೋ ಆ ವಹಿವಾಟುಗಳನ್ನೆಲ್ಲ ಅವ್ರಿಗೆ ಮಾಹಿತಿಯನ್ನು ಕೊಡ್ಬೋದು ಈ ವಿಡಿಯೋ. ಈ ಥರ ವಿಡಿಯೋ ಬಂದಿರ್ಬೋದು ಬೇರೆ ಚಾನಲಲ್ಲಿ ಸಹಿತ. ಕನ್ನಡಿಗರಿಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೇನೆ. ಸೊ ನನ್ನ ಆಸ್ಪೆಕ್ಟಲ್ಲಿ ಮಾಡ್ತಿರುವಂಥದ್ದು. ಮೊದಲಿಗೆ ಪಿಡಿಲೈಟ್ ತೊಗೊತಾ ಇದ್ದೀನಿ. ಪಿಡಿಲೈಟ್ ಕೇಳಿರ್ಬೋದು ನೀವು, ಫೆವಿಕಾಲ್ ಕಂಪ್ನಿ, ಫಿಕ್ಸಿಟ್ ಅಂಥದ್ದೆಲ್ಲ ಬಂದಿದೆ ಈಗ, ಫೆವಿಕ್ವಿಕ್ ಇರ್ಬೋದು. ಮುಖ್ಯವಾಗಿ ಇವ್ರದ್ದು ಬಿಸ್ನೆಸ್ಸು ಗೊತ್ತಿರೋಂಗೆ ಈ ಸ್ಕ್ರೀನರ್ ವೆಬ್ಸೈಟಿಂದ ಈ ಮಾಹಿತಿ ತೊಗೊಂಡಿರುವಂಥದ್ದು. ಈ ಟಾಪ್ ಕಾರ್ನರ್ದು ಈ ಲೆಫ್ಟ್ ಸೈಡು ಎಡಭಾಗದ ವಿವರ ಏನಿದೆ, 3018 ರೂಪಾಯಿ 50 ಪೈಸೆ ಇವತ್ತು ಓಡ್ತಾ ಇದೆ. ಕಳೆದ 5 ವರ್ಷದಲ್ಲಿ 1700 ರೂಪಾಯಿ ಅಷ್ಟು ವೃದ್ಧಿಯಾಗಿದೆ. ಅಂದರೆ ಒಂದು 134% ಅಷ್ಟು ಗ್ರೋತ್ ಆಗಿದೆ. 1200 ಹತ್ತಿರ ಇದ್ದಿದ್ದು ಇವತ್ತು 3018 ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಸೊ ಇದು ಮುಂದಿನ ದಿನಗಳಲ್ಲಿ ಎಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೋ ಇಲ್ವೋ ಅಂತ ನೋಡಬೇಕಾಗುತ್ತೆ. ಇಲ್ಲಿ ಮುಖ್ಯವಾಗಿ ನಾನು ಇಂಡಸ್ಟ್ರಿ ಪಿ ಅಂತ ನೋಡಿದಾಗ ಇದು ಕೆಮಿಕಲ್ ಇಂಡಸ್ಟ್ರಿಗೆ ಬರುವಂಥದ್ದು. ಸೊ ಪೇಂಟ್ ಆ್ಯಂಡ್ ಕೆಮಿಕಲ್ ಆ ಕ್ಯಾಟಗರಿಯಲ್ಲಿ ನೋಡುವಂಥದ್ದು. ಇಂಡಸ್ಟ್ರಿ PE ಬಂದುಬಿಟ್ಟು 34 ಇದೆ, ವೇರಾಸ್ ಸ್ಟಾಕ್ PE ಬಂದುಬಿಟ್ಟು 89.6 ಇದೆ. ಇದು ಓವರ್ ವ್ಯಾಲ್ಯೂಡ್ ಅಂತ ಹೇಳಲಿಕ್ಕಾಗಲ್ಲ, ಬಟ್ ಇಂಟ್ರೆಸ್ಟ್ ಅಂತೂ ಜನ ತೋರಿಸಿದ್ದಾರೆ ಇದ್ರ ಮೇಲೆ. ROE 5 ಇಯರ್ಸು ಮತ್ತು ROE present 18.57 ಒಂದು ಡೀಸೆಂಟಾಗಿ ಒಂದು ಕೊಡ್ತಾ ಇದೆ. ಸೊ ಅಬೌವ್ 20% ಏನಾದ್ರು ಕೊಟ್ಟಿದ್ರೆ it's a very good stock ಅಂತ. ಸೊ ಇಲ್ಲಿ ಏನಾಗ್ತಿದೆ ಅಂದರೆ ಒಂದು ಡೆಪ್ಟ್ ಟು ಈಕ್ವಿಟಿ ಇದೆಲ್ಲ ಒಂದು ಪ್ಲಸ್ಸೇ ಇದೆಲ್ಲ. ಸೊ ಇದ್ರದ್ದು ಹೈಯೆಸ್ಟ್ ಬಂದುಬಿಟ್ಟು 3074 ಕೂಡಿದೆ. 52 ವೀಕ್ ಲೋ ಬಂದುಬಿಟ್ಟು 2293. ಸೊ ಡಿವಿಡೆಂಡ್ ಎಲ್ಲ ತುಂಬ ಕಡಿಮೆನೇ ಇದೆ, ಬಟ್ ಕನ್ಸಿಸ್ಟೆಂಟಾಗಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾನು ಒಂದು ವಿಚಾರ ತಿಳಿಸ್ತಾ ಇದ್ದೇನೆ. ಒಂದು ಇಂಡಿಕೇಟರ್, ಕಂಬೈನ್ಡ್ ಇಂಡಿಕೇಟರ್ trading ವ್ಯೂ ಅಲ್ಲಿ ಹಾಕೊಳ್ತಾ ಇದ್ದೀನಿ. ಈ ನಿಮ್ಮ trading ವ್ಯೂ ಒಂದು ವೆಬ್ ಪೇಜ್ ಓಪನ್ ಮಾಡಿದಾಗ ನಿಮ್ಮದೇ ಲಾಗಿನ್ ಇಟ್ಕೊಂಡು trading ವ್ಯೂ ಮಾಡ್ಕೊಳ್ಳಿ. ಸಾಧ್ಯವಾದರೆ ಒಂದು ಸಬ್ಸ್ಕ್ರಿಪ್ಷನ್ ತೊಗೊಳ್ಳಿ. ನಾನು ಸಬ್ಸ್ಕ್ರಿಪ್ಷನ್ ತೊಗೊಂಡಿಲ್ಲ, ತೋರಿಸಲು ಸಲುವಾಗಿ ಇಲ್ಲ ಬೇರೆ ಬೇರೆ ಒಂದು ಇಂಡಿಕೇಟರ್ನೆಲ್ಲ ಮಿಕ್ಸ್ ಮಾಡಿ, ಅಥವಾ ಬೇಸಿಕ್ ಇಂಡಿಕೇಟರ್ ಸಾಕು ನನಗೆ ಕೆಲವು ಸಲ. ಸೊ ಇಲ್ಲಿ ನಾನು MACD ಮತ್ತು ಅದರಲ್ಲಿ ಮಲ್ಟಿ ಟೈಮ್ ಫ್ರೇಮ್ದು ಇದೆಲ್ಲ ಮತ್ತು ಹಿಸ್ಟೋಗ್ರಾಮ್ ಇದೆ. ಹಿಸ್ಟೋಗ್ರಾಮ್ ನನಗೆ ಮುಖ್ಯವಾಗಿ ಯಾಕೆ ಬೇಕಾಗುತ್ತೆ ಅಂದರೆ ಇದು ವಾಲ್ಯೂಮ್ ಪ್ಲಸ್ ಸೈಡ್ ಹೋಗ್ತಿದೆ, ನೆಗೆಟಿವ್ ಸೈಡ್ ಹೋಗ್ತಿದೆ ಅಂತ ತೋರಿಸ್ಲಿಕ್ಕೆ ಒಂದು ಅನುಕೂಲ ಕೊಡುತ್ತೆ. ಸೊ ಈ ಪರ್ಟಿಕ್ಯುಲರ್ ಕ್ರಿಸ್ ಮೂಡಿ ಅನ್ನೋ ಒಂದು MACD indicator ಏನಿದೆ ಅದು ಸರ್ಚ್ ಮಾಡಿ, ಕಮ್ಯುನಿಟಿ ಇದರಲ್ಲಿ ಸಿಗುತ್ತೆ. ಕಮ್ಯುನಿಟಿ ಹೈಲೈಟ್ ಮಾಡಿದ್ರೆ ಇಂಡಿಕೇಟ್ರಲ್ಲಿ ನೀವು ಈ ಹುಡ್ಕೊಂಡ್ರು ಇದನ್ನು ಆ್ಯಕ್ಟಿವೇಟ್ ಮಾಡ್ಕೊಬೇಕು. ಬೇರೆ ಇಂಡಿಕೇಟರ್ ಬೇಡ ಸದ್ಯಕ್ಕೆ, ಇದ್ರ ಸಲುವಾಗಿ ಅಂತ ಮಾಡಿರೋವಂಥದ್ದು. ಸೊ ನಾನಿಲ್ಲಿ ಫಂಡಮೆಂಟಲ್ ವೈಸ್ ಒಂದು ಆ್ಯಾವ್ರೇಜ್ ಇತ್ತು. ಇಲ್ಲಿ trading ವ್ಯೂ ಅಲ್ಲಿ ನಾನು ಟೆಕ್ನಿಕಲ್ಸ್ ನೋಡಬೇಕಾದ್ರೆ ಇಲ್ಲಿ ಬಂದ್ಬಿಟ್ಟು ರೆಸಿಸ್ಟೆನ್ಸು 3060ಕ್ಕಿದೆ, 3074 ಕೆಳಗೆ ಬಂದಿದೆ ಅವಾಗ ಹೈಯೆಸ್ಟ್ ಹೋಗಿ. ಸೊ ಅದು ರೆಸಿಸ್ಟೆನ್ಸ್ ಆಗಿ ಒಂದು ಇದಾಗ್ತಾ ಇದೆ. ಈ ಇನ್ ಕೇಸ್ ಏನಾದರೂ 3060 ಕ್ರಾಸ್ ಆಯಿತು ಅಂದರೆ ಇದು 3400 ಹೀಗೆ ಪ್ಲಸ್ ಆಗ್ತಾ ಹೋಗ್ತದೆ. ಬಟ್ ಇಲ್ಲಿ ಏನಾಗ್ತಿದೆ ಅಂದರೆ ಆಲ್ರೆಡಿ ಸ್ವಲ್ಪ ಅಕ್ಯುಮುಲೇಟ್ ತುಂಬ ಆಗೋಗಿದೆ. ಈಗ ನೀವು ನೋಡ್ತಿರ್ಬೋದು ಸಯಾನ್ ಕಲರ್ ತುಂಬ ಅಕ್ಯುಮುಲೇಟ್ ಆಗಿದೆ. ಸೊ ಒಂದು ರೀಸೆಂಟ್ ರಿಸಲ್ಟ್ ಒಂದು ಈ ಮಂತಲ್ಲೇ ಒಂದು ಅಥವಾ ಮೇ ಒಳಗೆ ಬರುತ್ತೆ ಇದ್ರದ್ದು ಕ್ವಾರ್ಟರ್ದು, ಲಾಸ್ಟ್ ಕ್ವಾರ್ಟರ್ದು. ಅದು ನೋಡಿ ನಿಮ್ಮ ಯಾವಾಗ ರಿಸಲ್ಟ್ ಅಂತ. ನಾನು ಅದು ಆ ಲೆವೆಲ್ ಹೋಗ್ತಾ ಇಲ್ಲ. ಸೊ ಇದೆಲ್ಲ ಮಾಹಿತಿ ಸಿಗುತ್ತೆ ಯಾವತ್ತು ರಿಸಲ್ಟು ಏನು ಅಂತ. ಇನ್ ಕೇಸ್ ಈ ಪರ್ಟಿಕ್ಯುಲರ್ ಕ್ವಾರ್ಟರ್ ಲಾಸ್ಟ್ ಕ್ವಾರ್ಟರ್ದು ಏನಿದೆ ಒಳ್ಳೆ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅಂದರೆ ಖಂಡಿತವಾಗ್ಲೂ ಇದು 3400 ಮೇಲೆ ಹೋಗುತ್ತೆ. ಆದರೂ ಸಹಿತ ಒಂದು ಟ್ರೆಂಡ್ ನೋಡ್ತಾ ಇದ್ದರೆ ಆಲ್ರೆಡಿ ಹೈ ಹೋಗಿರೋದ್ರಿಂದ ಕನಿಷ್ಠ ಒಂದು 2600ಗೆ ವಾಪಸ್ ಬರಲಿಕ್ಕೆ ಸಾಧ್ಯತೆ ಇದೆ. 2600, 2700 ರೇಂಜ್ಗೆ. ಈ ಮಧ್ಯದಲ್ಲಿ ಏನೋ ಮಾರ್ಕೆಟ್ ಬಿತ್ತು ಅಂದರೆ ಖಂಡಿತವಾಗ್ಲೂ ಬೇಗನೆ ಬರುತ್ತೆ, ಇಲ್ಲ ಅಂದರೆ ಒಂದು ಅಪ್ ಹೋಗಿ ಮತ್ತೆ ವಾಪಸ್ ಬರಲಿಕ್ಕೆ ಸಾಧ್ಯತೆ ಉಂಟು.
ಇನ್ನು ನೆಕ್ಸ್ಟ್ ಎರಡನೇದು ಬಜಾಜ್ ಸ್ಟಾಕ್, ಬಜಾಜ್ ಫೈನಾನ್ಸ್ ತೊಗೊಂಡಿದ್ದಾರೆ. ಇಲ್ಲಿ ಬಜಾಜ್ ಫೈನಾನ್ಸ್ದು ಆಲ್ರೆಡಿ 8,192 ಒಂದು ಹೈಯೆಸ್ಟ್ ಹೋಗಿತ್ತು. ಅಲ್ಲಿಂದ 52 ವೀಕ್ ಲೋ ನೋಡ್ತಾ ಇರ್ಬೋದು, ಒಂದು 6,000 ಸಮಥಿಂಗ್ ಎಲ್ಲ ಹೋಗಿ ಮತ್ತೆ ಏರಿಕೆ ಕಂಡಿದೆ. 5,786, 52 week low actually. ಕಳೆದ 5 ವರ್ಷದಲ್ಲಿ ಒಂದು 138, 139% ಅಷ್ಟು ಏರಿಕೆ ಕಂಡಿದೆ. ಸೊ ಅವಾಗೇನಾದರೂ 2020 ಸಮಯದಲ್ಲಿ ಏನಾದರೂ ಹೂಡಿಕೆ ಮಾಡಿದರೆ ಅಲ್ಲಿಂದ ಒಂದು 4,000 ಗೇನು, 2,000 ರೂಪಾಯಿ ಚಿಲ್ಲರೆ ಇದ್ದಿದ್ದು ಅಲ್ಲಿಂದ 4,000 ಚಿಲ್ಲರೆ ಗೇನ್ ಆಗಿದೆ. ಸೊ ಇದು ಸ್ಕ್ರೀನರಲ್ಲಿ ನೋಡ್ತಿದ್ರೆ ಇಂಡಸ್ಟ್ರಿ ಪಿ ಬಂದುಬಿಟ್ಟು 20.7, ಇದು ಫೈನಾನ್ಷಿಯಲ್ ಸೆಕ್ಟ್ರಲ್ಲಿ ಬರುವಂಥದ್ದು. ಸೊ ಸ್ಟಾಕ್ ಪಿ ಬಂದುಬಿಟ್ಟು 32.3 ಇದೆ. ತುಂಬ ಹೈನೂ ಇಲ್ಲ, ತುಂಬ ಲೋನೂ ಅಲ್ಲ. ಇಲ್ಲಿ ಮುಖ್ಯವಾಗಿ ಏನಾಗ್ತಿದೆ ಅಂದರೆ ಇದು revenue ಅಂತ ನೋಡ್ತಾ ಇದ್ದರೆ ಕನ್ಸಿಸ್ಟೆಂಟ್ ಆಗಿ ಒಂದು ಗ್ರೋತ್ ಕಾಣಿಸ್ತಾ ಇದೆ. ನೆಟ್ profit ಸಹಿತ ಒಂದು ಗ್ರೋತ್ ಕಾಣಿಸಿದೆ ಇಲ್ಲಿ. ಸೊ NBFC based financial ಸೆಕ್ಟರ್ಗೆ ಸೇಲ್ಸ್ ಬರೋಲ್ಲ, revenue ಬರುತ್ತೆ. revenue ಸ್ವಲ್ಪ profit ನೋಡಬೇಕಾಗುತ್ತೆ ಅವಾಗ. ಸೊ profit ಗ್ರೋತ್ ಇದೆ, ಕಳೆದ ಒಂದು 3-4 ಕ್ವಾರ್ಟರಿಂದ ಚೆನ್ನಾಗಿ ಗ್ರೋತ್ ಆಗಿ ಕಾಣಿಸ್ತಾ ಇದೆ. ನೀವು ನಂಬರ್ ನೋಡ್ತಾ ಇರ್ಬೋದು. 2022 ಸಹಿತ ಇಂದ ಎಲ್ಲ ಪ್ರತಿಯೊಂದು ನೆಟ್ profit ಏರಿಕೆ ಕಂಡಿದೆ. ಮತ್ತು revenue ಸಹಿತ ಒಂದು ಗ್ರೋತ್ ಇದೆ. ಇವನ್ EPS ಸಹಿತ ಒಂದು ಕನ್ಸಿಸ್ಟೆಂಟ್ ಆಗಿ ಗ್ರೋತ್ ಆಗ್ತಾ ಇದೆ. ಸೊ ಇದು ಸ್ಟ್ರಾಂಗ್ ಬೈ ಅಂತ ಹೇಳಲಿಕ್ಕಾಗಲ್ಲ, ಬಟ್ ಪಾಸಿಟಿವ್ ಆಗಿದೆ ಇದು ಒಂದು ಸ್ಟಾಕು. ಬೈ 8,000ಗೋಸ್ಕರ ಮಾಡಬೇಕಾಗತ್ತೆ. ಕರೆಂಟ್ ಪ್ರೈಸು ಏನು 7,193 ಇದೆ. ಇನ್ನು 6-7 8 ತಿಂಗಳಲ್ಲಿ ಒಂದು 8,000 ತನಕ ಹೋಗಬೇಕಾಗುತ್ತೆ, ಆಗ್ಬೋದು. ನನ್ನ ಒಂದು ಸಬ್ ಬ್ರೋಕರ್ ಯಾರಿದ್ದರು ಅವರು 10,000 ತನಕ ಹೋಗ್ಬೋದು ಅಂತ ಒಂದು ಪ್ರೆಡಿಕ್ಟ್ ಮಾಡಿದರು. ಬಟ್ ಮತ್ತೆ ಮಾರ್ಕೆಟ್ ಕರೆಕ್ಷನ್ ಆಗಿದ್ದರಿಂದ ವಾಪಸ್ ಬಂದು ಬೌನ್ಸ್ ಆಗಿ ಕೆಳಗೆ ಬಂದು ಮತ್ತೆ ಏರಿಕೆ ಕಾಣ್ತಾ ಇದೆ. ಸೊ ಇವನ್ ಹಿಸ್ಟೋಗ್ರಾಮ್ ನೋಡ್ತಾ ಇರ್ಬೋದು, ಸಯಾನ್ ಕಲರ್ ಪಾಸಿಟಿವ್ ಟರ್ನ್ ತೊಗೊಂಡಿದೆ ಇಲ್ಲಿ. ಸೊ ಗ್ರೀನ್ ಇಂಡಿಕೇಟರ್ ಇದಾಗ್ತಿದೆ. ಸೊ ಪಾಸಿಟಿವ್ ಅಂತ ಅದಕ್ಕೆ ಹೇಳ್ತಾ ಇದ್ದೀನಿ. ಮಾರ್ಕೆಟ್ ಬೀಳದೇ ಇದ್ರೆ ಖಂಡಿತವಾಗೂ ಕೂಡಲೇ ಒಂದು 5-6 10 ಸೆಷನ್ ಒಳಗಡೆ ಜಾಸ್ತಿ ಅಂದರೆ ಒಂದು 8,000 ಕ್ರಾಸ್ ಆಗಿಬಿಡುತ್ತೆ ಬೇಗ. ಇಲ್ಲ, ಬಟ್ 8,000 ಅಂತೂ ನಾನು ಪ್ರೆಡಿಕ್ಟ್ ಮಾಡ್ತಾ ಇದ್ದೀನಿ ಒಂದು 6ರಿಂದ 8 ತಿಂಗಳಂತ. ಇನ್ನೂ ಬೇಗನೆ ಬರಲಿಕ್ಕೂ ಸಾಧ್ಯತೆ ಉಂಟು. ನೆಕ್ಸ್ಟ್ ಬಂದ್ಬಿಟ್ಟು ಸ್ಟಾಕು ಏಷ್ಯನ್ ಪೇಂಟ್ಸು ಮೂರನೇ ಸ್ಟಾಕು. ಇಲ್ಲಿ 2,857 ರೂಪಾಯಿ ಆಗಿದೆ ಕಳೆದ ಕರೆಂಟ್ ಮಾರ್ಕೆಟ್ ಪ್ರೈಸು. ಹೈಯೆಸ್ಟ್ ಬಂದ್ಬಿಟ್ಟು 52 ವೀಕ್ ಲೋ ಇಂದ ಒಂದು 20-25% ಕೆಳಗೆ ಇದೆ ಇದು. ಸೊ ಕಾರಣ ಬೇರೆ ಬೇರೆ ಇದೆ. ಇಲ್ಲಿ ಪೇಂಟ್ ಸೆಕ್ಟರ್ ಯಾವುದು ಚೆನ್ನಾಗಿ ಮಾಡ್ತಾ ಇಲ್ಲ. ಇರೋದ್ರಲ್ಲಿ ಒಂದು ಸ್ವಲ್ಪ ಇದು ಕನ್ಸಿಸ್ಟೆಂಟಾಗಿ ಒಂದು ಪರ್ಫಾರ್ಮ್ ಮಾಡ್ತಿರೋ ಒಂದು ಸ್ಟಾಕು. ಇದು ಬಿಟ್ಟರೆ ಒಂದು ಇಂಡಿಗೋ ಪೇಂಟ್ ಅಂತ ಇದೆ, ಅದು ಸಹಿತ ಒಂದು ಓಕೆ. ಇನ್ನು ನೇರೋಲ್ಯಾಕು, ಬರ್ಜರು ಅಂತೆಲ್ಲ ಸ್ವಲ್ಪ ಕಷ್ಟನೇ ಇದೆ. ಸೊ 52 ವೀಕ್ ಲೋ ಹತ್ರ ಹತ್ರ ಟಚ್ ಆಗ್ತಾ ಇದೆ. ಇದು ಒಂದು 15% ಏನೋ ಮೇಲಿದೆ ಅಷ್ಟೇ, ವಿತಿನ್ 15%. ಸೊ ಇಲ್ಲಿ ಮುಖ್ಯವಾಗಿ ನೋಡ್ಕೊಬೇಕಾಗತ್ತೆ, ಇದು ಈ ಥರದೊಂದು ರಿಸ್ಕ್ ಅಂತಲೇ ಹೇಳಬೇಕಾಗತ್ತೆ. ಸೊ ಇಲ್ಲಿ ಮಾರ್ಕೆಟ್ ಕ್ಯಾಪಿಟಲ್ಲು ಮತ್ತು ಇಂಡಸ್ಟ್ರಿ ಪಿಗೆಲ್ಲ ನೋಡಿ, ಇದೊಂದು ಸ್ವಲ್ಪ ಚೆನ್ನಾಗೇ ಇದೆ. ಬಟ್ ಸ್ಟಿಲ್ ROEನೂ ಕೂಡ ಸಹಿತ ಇದೆ. ಇಲ್ಲಿ ಸೇಲ್ಸ್ ಗ್ರೋತ್ ನೋಡಿದಾಗೆ ನಾ ಹೇಳ್ದಂಗೆ ಪೇಂಟಲ್ಲಿ ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿಲ್ಲ ಯಾವುದೇ paint stock. So year on year ನೋಡಿದ್ರೆ ಕಡಿಮೆ ಆಗಿ ಒಂದು ಪಾಸಿಟಿವ್ ಬಂದಿದೆ ಡಿಸೆಂಬರಲ್ಲಿ. ಈವನ್ ನೆಕ್ಸ್ಟ್ ಈಗ ಬರ್ತಿರೋ ಮೇ ರಿಸಲ್ಟ್ ಅಂದರೆ ಲಾಸ್ಟ್ ಕ್ವಾರ್ಟರ್ದು ರಿಸಲ್ಟ್ ಏನಿದೆ ಅಂತ ನೋಡ್ಕೊಳ್ಳಿ. ಈ ಮಂತ್ ಅಥವಾ ನೆಕ್ಸ್ಟ್ ಮಂತ್ ಒಳಗೆ ಬರುತ್ತೆ ಒಟ್ಟಿನಲ್ಲಿ. ಡೇಟ್ಸ್ ಕರೆಕ್ಟಾಗಿ ಗೊತ್ತಿಲ್ಲ ಯಾವಾಗ ಪರ್ಟಿಕ್ಯುಲರ್ ಅದು ನೋಡಬೇಕಾಗತ್ತೆ. ಸೊ ಆದಷ್ಟು ನೀವು ಇದನ್ನು ನೋಡಿದ್ರೆ ಗ್ರೋತ್ ವೈಸ್ ಓಕೆ ಅದು, ಬಟ್ ಸ್ಟಿಲ್ ಪರ್ಟಿಕ್ಯುಲರ್ ಕ್ವಾರ್ಟರ್ದು ಏನಿದೆ ಅದು ನೋಡಬೇಕಾಗತ್ತೆ. ಸೊ EPS ಸಹಿತ ಒಂದು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಇಲ್ಲಿ ನ್ಯೂಟ್ರಲ್ ಅಂತ ಹಾಕ್ತಾ ಇದ್ದೀನಿ, ಕಾರಣ ಇಲ್ಲಿ ಆಲ್ರೆಡಿ ಒಂದು 2700 ರೇಂಜಲ್ಲೇ ಒಂದು ಇದಾಗ್ತಾ ಇದೆ, ರೆಸಿಸ್ಟೆನ್ಸ್ ಬರ್ತಾ ಇದೆ ಸ್ಟ್ರಾಂಗಾಗಿ. ಅಲ್ಲಿ ಮೀನ್ ಸಪೋರ್ಟ್ ಅಲ್ಲಿ ತೊಗೊತಾ ಇದೆ, ಮತ್ತೆ ಅಪ್ ಹೋಗುತ್ತೆ, ಒಂದು ಡೌನ್ ಬರುತ್ತೆ ಮತ್ತೆ. ಸೊ ಇಲ್ಲಿ ಇನ್ ಕೇಸ್ ಏನಾದರೂ ಈ ವ್ಯಾಲ್ಯೂ ಏನಾದರೂ ಬೇಕಾಯಿತು ಅಂದರೆ ಕರೆಂಟ್ 2857ಇಂದ ಒಂದು 2900 ಪ್ಲಸ್ ಹೋಯಿತು ಅಂದರೆ ಖಂಡಿತವಾಗ್ಲೂ ಒಂದು 3400 ಪ್ಲಸ್ ಹೋಗುತ್ತೆ. ಸೊ ವಾಪಸ್ ಹಳೇ ಒಂದು ಜುಲೈ ಮಾಸದ್ದು ಏನಿದೆ ಅದು ಬರುತ್ತೆ. ಸೊ ಸದ್ಯದಲ್ಲೇ ಒಂದು ರಿಸಲ್ಟ್ ಇದೆ ಇದ್ರದ್ದು, ನೋಡ್ಕೊಳ್ಳಿ ಇದ್ರ ಬಗ್ಗೆ. ನೆಕ್ಸ್ಟ್ ಸ್ಟಾಕ್ ಬಂತು Nestle India. Nestle India almost 27,000 ತನಕ ಹೋಗಿತ್ತು. ಇದು ಸ್ಪ್ಲಿಟ್ ಆಯಿತು 1:10 ಥರ. ಸೊ ಇದು ಸ್ಪ್ಲಿಟ್ ಮಾಡಿದ ಉದ್ದೇಶಗಳು ಗೊತ್ತಿರುತ್ತೆ ಜನಕ್ಕೆ, ತುಂಬ ಅಟ್ರ್ಯಾಕ್ಟ್ ಮಾಡುವಂಥದ್ದು ಕಾರಣ ಜನನ ತಗೊಳ್ಳಿ ಬೈ ಮಾಡಿ ಅಂತ. ಸೊ ಏನಕ್ಕೆ ಬೈ ಮಾಡಬೇಕು ಅಂತ ನೋಡಬೇಕಾಗಿದೆ ಇದ್ರ ಬಗ್ಗೆ. ಸೊ ಇಲ್ಲಿ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟು ಸ್ವಲ್ಪ ಓಕೆ 100% ಕೊಡ್ತಾ ಇದೆ ಪ್ರತಿ 5 ವರ್ಷದಿದ್ದು, ವೆರಿ ಗುಡ್ ಅಂತಲೇ ಹೇಳಬೇಕು. ಇಂಡಸ್ಟ್ರಿ ಪಿ ಸಹಿತ ಒಂದು ಚೆನ್ನಾಗಿದೆ ಇದ್ರ ಕಂಪೇರ್ ಮಾಡಿದ್ರೆ ಸ್ಟಾಕ್ ಪಿ ಒಂದು ಇದಕ್ಕೆ. ಸೊ ಡಿವಿಡೆಂಡ್ ಕೂಡ ಒಂದು ಕನ್ಸಿಸ್ಟೆಂಟಾಗಿ ಕೊಟ್ಟಿದ್ದಾನೆ. ಇಲ್ಲಿ ಸೇಲ್ಸ್ ಸಹಿತ ಒಂದು ಸ್ವಲ್ಪ ಡೌನ್ ಆಗಿತ್ತು, ಲಾಸ್ಟ್ 3 ಕ್ವಾರ್ಟರ್ಸ್ ಡೌನ್ ಆಗ್ತಾನೆ ಇದೆ, 3-4 ಕ್ವಾರ್ಟರ್ಸಿಂದ. FMCGಲಿ ಇದೊಂದು ತಲೆಬಿಸಿ ಇದೆ, ಎಲ್ಲ ಒಂದು ಸ್ಟಾಕ್ ಸಹಿತ ಒಂದು ಡೌನ್ ಆಗ್ತಾನೆ ಇದೆ ಎಲ್ಲ. ಬೇರೆ ಬೇರೆ ಒಂದು ಡಿಮಾರ್ಟ್ ಅಥವಾ ಲೋಕಲ್ ಬ್ರ್ಯಾಂಡ್ಸ್ಗಳು ಬರೋವಂಥದ್ರಿಂದ ಸ್ವಲ್ಪ ವ್ಯವಸ್ಥೆಗಳು ಬೇರೆ ಥರ ಆಗ್ತಾ ಇದೆ. ಸೊ ಫಾರಿನ್ ಬ್ರ್ಯಾಂಡ್ಸ್ ಇರ್ಬೋದು, ಅದೆಲ್ಲ ಜನ ಇಂಟ್ರೆಸ್ಟ್ ಕಮ್ಮಿ ಮಾಡ್ಕೊಂಡಿದ್ದಾರೆ. ಬಟ್ ಇವ್ರದ್ದು ಮೊನೊಪೊಲಿ ಒಂದು ಮಿಲ್ಕ್ ಪ್ರಾಡಕ್ಟು, ಅದು ಬೇಬಿ ಫುಡ್ಡು ಇದರಲ್ಲೆಲ್ಲ ಇದೆ. ಸೊ not bad ಅಂತಲೇ ಹೇಳ್ತೀನಿ. ಮ್ಯಾಗಿ ಅಂಥದ್ದೆಲ್ಲ ಹೋಗಿದೆ ಇವ್ರದ್ದು, ಸ್ಟಿಲ್ ಗ್ಯಾಲಾಕ್ಟೋ ಏನೋ ಸಮಥಿಂಗ್ ಏನೋ ಬರುತ್ತೆ, ಒಂದು ಸಪ್ಲಿಮೆಂಟ್ ಮೀನ್ಸ್ ತಾಯಿ ಆಹಾರ, ಮಗುವಿನ ಆಹಾರಕ್ಕಾಗಿ ಹುಟ್ಟಿದ ಮಗುಗೋಸ್ಕರ ಅದು ಒಂದು ಮೊನೊಪೊಲಿ ಇದೆ ಇವ್ರದ್ದು. ಸೊ ಹಾಗಾಗಿ ಒಂದು ಖಂಡಿತವಾಗ್ಲೂ ನೋಡ್ಬೋದು. ಬಟ್ ಇಲ್ಲಿ ನೆಗೆಟಿವ್ ಬಿಲೋ ಏನಾಗುತ್ತೆ ಅಂದರೆ ಒಂದು 2295 ರೇಂಜಿಗಿಂತ ಕೆಳಗಡೆ ಹೋಯಿತು ಅಂದರೆ ಸ್ವಲ್ಪ ಡೇಂಜರೇ ಇದು. 250 ರೇಂಜಲ್ಲಿ ಹೋಗ್ತಾ ಇದೆ ಈಗ. ಇನ್ ಕೇಸ್ 25 ಬ್ರೇಕ್ ಆಯಿತು ಅಂದರೆ ನೆಕ್ಸ್ಟ್ 2700ಗೆ ಹೋಗಿ ಮತ್ತೆ ಅಲ್ಲಿಂದ ಮತ್ತೆ ಇನ್ನೊಂದು ಹೈ ಹೋಗ್ತಾ ಚಾನ್ಸಸ್ ಇದೆ. ಸ್ಟಿಲ್ ವೆರಿ ಅಟ್ರಾಕ್ಟಿವ್, ಬಟ್ ಇದನ್ನು ನೋಡಬೇಕಾಗತ್ತೆ ಒಂದು ಸ್ವಲ್ಪ. 25 ರೇಂಜಿಂದ ಒಂದು ಅದಕ್ಕಿಂತ ಸ್ಟಾಪ್ ಲಾಸ್ 25 ಬೈ ಮಾಡೋದು ಸಹಿತ ಒಂದು ಸ್ಟಾಪ್ ಲಾಸ್ 2460, 2400 ಈ ಥರ ಒಂದು ಇಟ್ಕೊಂಡು ಬೈ ಮಾಡೋದು ಒಳ್ಳೆಯದು. ಆಲ್ರೆಡಿ ನೆಗೆಟಿವ್ ಝೋನ್ ತುಂಬ ಹೋಗ್ಬಿಟ್ಟಿದೆ ಇದು. ಒಂದು ಸಡನ್ ಟರ್ನ್ ತೊಗೊಬೋದು ಗ್ರೀನ್ಗೆ. ಸೊ ಯಾವುದಕ್ಕೂ ನೆಗೆಟಿವ್ ಅಂತ ಹಾಕಿರ್ತೀನಿ. ನೆಗೆಟಿವ್ ನ್ಯೂಟ್ರಲ್ ಯಾವಾಗ ಆಗುತ್ತೆ ಅಂದರೆ ಒಂದು ಟರ್ನ್ ತೊಗೊಬೇಕಲ್ಲಿ, ಆವಾಗ ಒಂದು ಹೈ ಹೋಗೋ ಸಾಧ್ಯತೆ ಜಾಸ್ತಿ ಇದೆ. ಇದು ಶಾರ್ಟ್ ಹೈ ಇರುತ್ತೆ, ಮತ್ತು 2700 ಬ್ರೇಕ್ ಆದರೆ ಅಲ್ಲಿಂದ ಮತ್ತಷ್ಟು ಹೈಗಳು ಕ್ರಿಯೇಟ್ ಆಗ್ತಾ ಹೋಗುತ್ತೆ ಇದು. ಸೊ ಆಲ್ರೆಡಿ ಒಂದು ಪರ್ಫಾರ್ಮೆನ್ಸ್ ವೈಸು ತುಂಬ ಕಡಿಮೆ ಇದೆ. ಸೊ ಸೇಲ್ಸ್ ನೋಡಿ, ರಿಸಲ್ಟ್ ನೋಡಿ ಒಂದು ವ್ಯವಹಾರ ಮಾಡೋದು ಒಳ್ಳೆಯದು. ಇನ್ ಕೇಸ್ ಮತ್ತೆ ಅದೇ ಸೇಮ್ ರಿಪೀಟ್ ಆಯಿತು ಅಂದರೆ ಇದು 2500, 2500 ಅಲ್ಲಿಗಿಂತ ಕೆಳಗಡೆ ಹೋಗುತ್ತೆ. ಸೊ ಸದ್ಯಕ್ಕೆ 2299 ಹತ್ರ ಹತ್ರ ಒಂದು ಸ್ಟ್ರಾಂಗ್ ರೆಸಿಸ್ಟೆನ್ಸಲ್ಲಿದೆ. ಸೊ ಅಲ್ಲಿ ಅದಕ್ಕಿಂತ ಅಬೋವ್ ವರ್ಕ್ ಆಗುತ್ತೆ. ಸ್ಟಿಲ್ 2550 ಆ ಥರ ಅದೆಲ್ಲ ಕೆಳಗಡೆ ಬರದೇ ಇರೋ ಥರ ನೋಡ್ಕೊಳ್ಳಿ. Stop loss 2460, 2400, 2400ಗೆ ಹಾಕ್ಕೊಳೋದು ಒಳ್ಳೆಯದು. So next Titan company may watch ಅಂತ ತಿಳ್ಕೊಂಡಿರ್ತಾರೆ ಹೆಚ್ಚಿನವರು. ಇಲ್ಲಿ ಮುಖ್ಯವಾಗಿ ಇಲ್ಲಿ 5 ಇಯರ್ಸ್ ಗ್ರೋತ್ ನೋಡ್ತಾ ಇದ್ದರೆ ಆಲ್ಮೋಸ್ಟ್ ಅದು 130, 140, ಅದು ರಾಂಗ್ ಪಿಕ್ಚರ್ ಹಾಕಿದ್ದೀನಿ ಅಲ್ಲಿ. ಇದು ಒಂದು ಅದೇ 130, 140 ರೇಂಜಲ್ಲೇ ಒಂದು ರಿಟರ್ನ್ ಕೊಟ್ಟಿದೆ ಇದು. ಸೊ 52 ವೀಕ್ ಹೈ ಬಂದುಬಿಟ್ಟು 3866, ಸ್ವಲ್ಪ ಕೆಳಗಡೆ 3886, ಅದಕ್ಕಿಂತ ಒಂಚೂರು ಕೆಳಗಡೆ ಇವಾಗ ಆಲ್ಮೋಸ್ಟ್ ಟಚ್ ಆಗಿದೆ ಇದು. ಲೋ ಬಂದುಬಿಟ್ಟು 2550, ತುಂಬ ಫಾರ್ ಇದೆ ಅದು. So almost touching 52 high, industry ಪಿಗಿಂತ very high ಅಂತಲೇ ಹೇಳ್ಬೋದು. ಇಲ್ಲಿ ವೆರಿ ವ್ಯಾಲ್ಯೂಯೇಷನ್ನು ಈ ಸಲ ತುಂಬ ದೊಡ್ಡದಿರುತ್ತೆ. ಇವ್ರದ್ದು ಮೇಯ್ನ್ ಸ್ಪೆಕ್ಸು ಮತ್ತು ಜ್ಯುವೆಲ್ಸ್ ತನಿಷ್ಕ್ ಇದರಿಂದ ಬರುತ್ತೆ. ಸೊ ಹಾಗಾಗಿ ಒಂದು ಸೇಮ್ ಕ್ಯಾಟಗರಿ ಕಲ್ಯಾಣ್ ಅಂತದೆಲ್ಲ ನೋಡ್ಬೋದು. ಪರ್ಟಿಕ್ಯುಲರಾಗಿ ನಾನು ಇವಾಗ ಟೈಟಾನ್ ಬಗ್ಗೆ ನೋಡ್ತಾ ಇರೋದ್ರಿಂದ ಇಯರ್ ಆನ್ ಇಯರ್ದು ಸೇಲ್ಸ್ ಒಂದು ಡಿಪ್ ಕಂಡಿದೆ ಒಂದು ಲಾಸ್ಟ್ ಕ್ವಾರ್ಟ್ರಲ್ಲಿ. ಅದನ್ನು ಮತ್ತೆ ಆಗುತ್ತಾ ಇಲ್ವಾ ನೋಡಬೇಕಾಗತ್ತೆ. ಸೊ EPS ಸಾಧಾರಣ ಒಂದು ಮೇಂಟೈನ್ ಮಾಡ್ತಾ ಇದೆ, ಒಂದು ಪ್ಲಸ್ ಸೈಡ್ ಹೋಗ್ತಾ ಇದೆ. ಬಟ್ ಸ್ಟಿಲ್ YoY ಏನಿದೆ year on year sales growth ಅದು ನೆಕ್ಸ್ಟ್ ಕ್ವಾರ್ಟರ್ ಅಂದರೆ ಈ ಪ್ರೆಸೆಂಟ್ ಮಾರ್ಚ್ದು 2024ದು ಏನಿದೆ ಬರುತ್ತೆ, ಅದು ಸ್ವಲ್ಪ ನೋಡಿಕೊಂಡು ವ್ಯವಹರಿಸಿದ್ರೆ ಒಳ್ಳೆಯದು. ಸೊ ನ್ಯೂಟ್ರಲ್ ಅಂತ ಇಟ್ಟಿರ್ತೇನೆ. ಲಾಂಗ್ ಟರ್ಮ್ಗೆ it's a very good stock. ಯಾಕೆಂದರೆ ಮೊನೊಪಲಿ ಅಂತ ಹೇಳಲಿಕ್ಕಿಂತ ಒಂದು ಕ್ವಾಲಿಟಿ ಒಂದು ಸರ್ವಿಸ್ ಕೊಟ್ಟಿದ್ದಾರೆ. ತಾನಿಷ್ಕ್ ಇರ್ಬೋದು ಅಥವಾ ಒಂದು ಫಾಸ್ಟ್ ಟ್ರ್ಯಾಕ್ ಬ್ರ್ಯಾಂಡ್ಸು ಅಥವಾ ಒಂದು ಬೇರೆ ಬೇರೆ ಹೊಸ ಹೊಸ ಫಾಸ್ಟ್ ಗೇರ್ಸ್ ರಿಲೇಟೆಡ್ ಎಲ್ಲ ಒಂದು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದೆ. ಇಲ್ಲಿ it may touch up to 3-4 ಇದಾಗುತ್ತೆ. ಡೌನ್ ಬೈ ಸೈಡ್ ಬಂದಾಗ 3400, 3200. So current price 3679 ಇರೋದ್ರಿಂದ ಒಂದು 3600ಗೆ ಒಂದು ಸ್ಟಾಪ್ ಲಾಸ್ ಹಾಕ್ಕೊಳ್ಳಿ. ಸೊ ಮೇಜರ್ ಒಂದು ಇದಕ್ಕೆ 3800 ತನಕ ಹೋಗಿ ಅದರಿಂದ ಒಂದು ಕ್ರಾಸ್ ಆದರೆ 4000 ಟು ಕ್ರಾಸ್ ಆಗುತ್ತೆ ಅಂತ ಹೇಳ್ಬೋದು. ಹಿಂದೂಸ್ತಾನ್ ಯೂನಿಲಿವರ್ ನೆಕ್ಸ್ಟು ಇವ್ರದ್ದೊಂದು ಪೋರ್ಟ್ಫೋಲಿಯೋದಲ್ಲಿರೋ ಸ್ಟಾಕು. 5 ಇಯರ್ಸ್ ಗ್ರೋತ್ ಬಂದುಬಿಟ್ಟು ಇದು ವೆರಿ ಲೀಸ್ಟ್, FMCGಲೇ ಒಂದು ವೆರಿ ಲೀಸ್ಟ್ ಅಂತಲೇ ಹೇಳ್ಬೋದು. HLL HUL Unilever ಅವ್ರದ್ದೇ ಒಂದು ಬ್ರ್ಯಾಂಡ್. ಇಲ್ಲಿ ROI ಒಂದು 28% ಇದೆ. ಇಂಡಸ್ಟ್ರಿ ಪಿಗಿನ್ ಆಲ್ಮೋಸ್ಟ್ ಟಚಿಂಗ್ ಇದೆ ಇದು. ಬಟ್ ರಿಟರ್ನ್ ವೈಸ್ ತುಂಬ ಕಡಿಮೆನೇ ಅಂತ ಹೇಳ್ಬೋದು 5 ವರ್ಷಕ್ಕೆ. ಸೊ ಅದೊಂದು ನೆಗೆಟಿವ್. YoY negative ಕೊಟ್ಟಿದೆ last year, means last quarter. ಮತ್ತು ಒಂದು ಈ ವರ್ಷದ ಈ ಮಾಸದ ತ್ರೈಮಾಸಿಕದ ಅಂತ್ಯದ್ದು ಅದು ನೋಡಿಕೊಂಡು ಒಂದು ವ್ಯವಹಾರ ಮಾಡಿದ್ರೆ ಒಳ್ಳೇದು. EPS ಸಾಧಾರಣ ಒಂದು ಆ್ಯಾವ್ರೇಜಲ್ಲಿ ಅಷ್ಟೇ ರನ್ ಆಗ್ತಿದೆ. ಸ್ಟಿಲ್ YoY ಎಲ್ಲ ಕಡಿಮೆ ಆದರೆ ಖಂಡಿತವಾಗ್ಲೂ ಇದು ಡೌನ್ ಹೋಗ್ಲಿಕ್ಕೆ ಸಾಧ್ಯತೆ ಇತ್ತು. ಸೊ ಇಲ್ಲಿ ಏನಾಗುತ್ತೆ ಅಂದರೆ ಕರೆಂಟ್ 2264ರಲ್ಲಿ ರನ್ ಆಗ್ತಿದೆ. ಅದು ಮೇಜರ್ ಒಂದು 2227ರಲ್ಲಿ ಒಂದು ಎರಡು ಸರಿ ಸಪೋರ್ಟ್ ತೊಗೊಂಡು ಮತ್ತೆ ಅಪ್ ಹೋಗಿತ್ತು. ಸೊ ಇಲ್ಲ ಮತ್ತೆ ರಿಪೀಟ್ ಆಗಿದೆ ಈಗ 2227ಗೆ ಇದಾಗಿ ಟಚ್ ಆಗಿ. ಸೊ ಇಲ್ಲಿ ಮತ್ತೆ ಅದೇನಾದರೂ ಲೆವೆಲ್ ಕೆಳಗಡೆ ಬಂತು ಅಂದರೆ, 2227ಗಿಂತ ಕೆಳಗೆ ಬಂತು ಅಂದರೆ 1945 ರೇಂಜ್ಗೆ ಹೋಗಲಿಕ್ಕೆ ಸಾಧ್ಯತೆ ಜಾಸ್ತಿ ಇದೆ ಇದು. ಈ ರೀತಿ ಒಂದು ಮಾಹಿತಿಗಳನ್ನು ತಿಳ್ಕೊಂಡಿದ್ದಕ್ಕೆ, ತಿಳಿಸ್ಲಿಕ್ಕೊಡೋಕ್ಕೆ ಸಹಾಯ ಮಾಡಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ, ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಆಗಿ ಮಾಹಿತಿಯನ್ನು ಶೇರ್ ಮಾಡಿ. ಇದು ಪಾರ್ಟ್ 1 ವಿಡಿಯೋ ಆಗಿರುತ್ತೆ. ಇನ್ನು ಪಾರ್ಟ್ 2, 3, 4 ಈ ಥರ ಮೂರು ಭಾಗದಲ್ಲಿ ಮತ್ತೆ ಬರುತ್ತೆ. ಸೊ ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರಿ. ಅಲ್ಲಿವರೆಗೂ ಧನ್ಯವಾದಗಳು. ಶುಭರಾತ್ರಿ.